ಚಿಪ್ಪು, ಪ್ಲಾಸ್ಟಿಕ್ಕು, ಬಾಟಲ್ ಅಲ್ಲಲ್ಲೇ ಬಿದ್ದಿರ್ತವೆ. ಯಾಕಂದ್ರೆ ಹೋಗಿ ಎತ್ತಿಡೋದಕ್ಕಾಗಲ್ಲ, ಯಾಕಂದ್ರೆ ಚಳಿ ಜಾಸ್ತಿ ಐತೆ, ಮಳೆ ಬೀಳ್ತಾ ಇರುತ್ತೆ. ಅದ್ರೊಳಗೆ ಏನಾಗ್ತವೆ, ಸೊಳ್ಳೆಗಳು ಕೂತ್ಕೊಂಡು ಮೊಟ್ಟೆ ಇಡ್ತವೆ. ಮೊಟ್ಟೆಯಿಂದ ಲಾರ್ವೆ ಸಣ್ಣ ಸಣ್ಣದಾಗಿ ನೋಡಿರ್ಬೇಕಲ್ವ. ಕೆಲವು ಟೈಮ್ ನಿಮ್ಮ ನೀರಲ್ಲೂ ಬಂದಾಗ ನೀವು ಒಂದು ನಾಲ್ಕೈದು ದಿವಸ ನೀರು ಟಾಕಿಯಲ್ಲಿ ಶೇಖರಿಸಿಟ್ರೆ ಒಳಗಡೆ ಒಳಗೆ ಒಂಥರ ಹಿಂಗೆ ಆಡ್ತಿರುವಂಥ ಹುಳುಗಳು ಸಿಗ್ತವೆ. ಅವು ಲಾರ್ವೆ ಅಂತ ಹೇಳ್ತೀವಿ. ಅವು ಸೊಳ್ಳೆಗಳ ಮರಿಗಳವು. ಆ ಮರಿಗಳು ಆ ನೀರಲ್ಲೇ ಬೆಳೆದು ದೊಡ್ಡವಾಗಿ ಬೂದು ಬಣ್ಣದ ಸೊಳ್ಳೆಗಳವು, ಇಡೀ ಸೊಳ್ಳೆಗಳು ಅಂತ ಹೇಳ್ತೀವಿ. ಈ ಸೊಳ್ಳೆಗಳು ಏನ್ ಮಾಡ್ತವೆ ಅಂದ್ರೆ ನಮಗೆ ಕಚ್ಚಿದಾಗ ನಮಗೆ ವಿಪರೀತ ನಿರೋಧಕ ಶಕ್ತಿಗಳು ಕುಂದಿದಾಗ, ಸರಿಯಾಗಿ ನಾವು ಸಹ ಆಹಾರ ತಗೊಳ್ಳದೆ ಹೋದ್ರೆ, ಸರಿಯಾದ ಪೌಷ್ಟಿಕಾಂಶತೆ ಇಲ್ಲದೆ ಇದ್ರೆ, ನಮ್ಮ ದೇಹದಲ್ಲಿ ಆ, ರೋಗ ನಿರೋಧಕ ಶಕ್ತಿ ಕಡಿಮೆ ಆಯಿತು ಅಂದಾಗ ಒಂದೆರಡು ಮೂರು ಸೊಳ್ಳೆ ಕಡಿದ್ರು ಸಹ ನಮಗೆ ಜ್ವರ ಬರುತ್ತೆ. ಅದು ಜ್ವರ ಸಡನ್ ಆಗಿ ವಿಪರೀತ ಜ್ವರ, ಚಳಿ ಜಾಸ್ತಿ ಆಗತ್ತೆ, ವಾಂತಿ ಆಗ್ಬೋದು. ಅವಾಗ ಏನ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು? ಹಾಸ್ಪಿಟ್ಲಿಗೆ ಹೋಗ್ಬೇಕು. ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಮನೆ ಅಕ್ಕಪಕ್ಕ ಓಡಾಡ್ತಾ ಇರುವಂಥ ಆಶಾ ಕಾರ್ಯಕರ್ತರು ಇರ್ತಾರಲ್ಲ, ಅವ್ರಿಗೆ ಫಸ್ಟ್ ನೀವು ತಿಳಿಸ್ಬೇಕು ನನಗೆ ಜ್ವರ ಬಂದಿದೆ ಅಂತ. ಆಗ ಅವ್ರು ನಿಮ್ಮನ್ನು ಕರ್ಕೊಂಡೋಗಿ ಬ್ಲಡ್ ಟೆಸ್ಟ್ ಮಾಡಿಸ್ತಾರೆ. ನಾರ್ಮಲ್ ಆಗಿ ಬೇಸಿಗೆ ಕಾಲದಲ್ಲಿ ಬೇರೆ ಟೈಮಲ್ಲಿ ನಿಮಗೆ ಜ್ವರ ಬಂದರೆ ತೊಂದರೆ ಏನಿಲ್ಲ, ಹೋಗಿ ಮೆಡಿಸಿನ್ ಮೆಡಿಕಲ್ ಸ್ಟೋರಿಗೆ ಹೋಗ್ಬಿಟ್ಟು ತಗೊಂಡ್ಬಿಡ್ತೀರಿ. ಅದು ಆ್ಯಕ್ಚುಲಿ ಅಲ್ಲ, ಅದು ಡಾಕ್ಟ್ರಿಗೆ ಹೋಗಿ ತೋರಿಸ್ಕೊಂಡು ಮೆಡಿಸಿನ್ಸ್ ತಗೊಂಡು ಸಾಕಾಗಿತ್ತು. ಈಗ ಹೇಗಿದೆ ಅಂದರೆ, ಈಗ ಒಂದೇ ರೀತಿ ಆನ್ಸೆಟ್ ಆಫ್ ಆಕ್ಷನ್ ಹೇಗಿರುತ್ತೆ ಅಂದರೆ, ಈ ಕ್ಷಣದಲ್ಲೇ ಜ್ವರ ಬಂದ್ಬಿಡುತ್ತೆ. ಅರ್ಧ ಗಂಟೆ ಚೆನ್ನಾಗಿರ್ತಾನೆ, ಅರ್ಧ ಗಂಟೆ ಜ್ವರ ಬಂದ್ಬಿಡುತ್ತೆ. ಜ್ವರ ಬಂತು ಅಂದರೆ ನಾವು ಎಚ್ಚರ ವಹಿಸಬೇಕು. ನಮ್ಮ ಬಾಡಿಯಲ್ಲಿ ಪ್ಲೇಟ್ಲೆಟ್ಸ್ ಪ್ಲಾಸ್ಮಾ ಅಂದರೆ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಎಷ್ಟಿದೆ ನೋಡ್ಕೋಬೇಕು ನಾವು. ಪ್ಲೇಟ್ಲೆಟ್ಸ್ ಕೌಂಟ್ಸ್ ಎಷ್ಟಿರಬೇಕು? ಒಂದು ಲಕ್ಷದ ಐವತ್ತು ಸಾವಿರ ಮಿನಿಮಮ್, ಮ್ಯಾಕ್ಸಿಮಮ್ ನಾಲ್ಕು ಲಕ್ಷ ಇರಬೇಕು. ಯಾವಾಗ ಅದು ಕಡಿಮೆ ಆಗೋಗುತ್ತೆ, ನಾವು ಡೆಂಗು ಅಂತ ಸಸ್ಪೆಕ್ಟ್ ಮಾಡ್ತೀವಿ. ಈ ಡೆಂಗು ಜ್ವರ ಬಂತು ಅಂದರೆ ಕ್ರಮೇಣ ನಮ್ಮ ಪ್ಲಾಸ್ಮಾ ಕಡಿಮೆ ಆಗ್ತಾ ಹೋಗುತ್ತೆ. ಅವಾಗ ನಾವೇನು ಮಾಡಬೇಕಾಗತ್ತೆ? ಅಡ್ಮಿಟ್ ಆಗಬೇಕಾಗತ್ತೆ. ಅಡ್ಮಿಟ್ ಆಗಿ ನಾವು ಟ್ರೀಟ್ಮೆಂಟ್ ತಗೋಬೇಕು. ಗೊತ್ತಾಯ್ತಲ್ಲ? ಅಡ್ಮಿಟ್ ಆಗೋ ಸ್ಥಿತಿಗೆ ಹೋಗೋದು ಬೇಡ ಅಂದರೆ ಜ್ವರ ಬಂದಿದ ತಕ್ಷಣ ನೀವೇನು ಮಾಡಬೇಕು? ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು. ಫಸ್ಟ್ ನೀವು ಬ್ಲಡ್ ಚೆಕ್ ಮಾಡಿಸ್ಬೇಕು. ಗೊತ್ತಾಯ್ತಲ್ಲ? ಕೆಲವ್ರು ಏನಂತಾರೆ, ಅಯ್ಯೋ ಜ್ವರ ಬಂದೇ ಬರ್ತಾವೆ ಬಿಡು, ಅದೇನಂತೆ ಒಂದು ಗುಳಿಗೆ ತೊಗೊಂಡ್ರೆ ಸಾಕು ಹೋಗ್ಬಿಡುತ್ತೆ ಅಂತ ನೆಗ್ಲೆಕ್ಟ್ ಮಾಡಿದ್ರೆ ಪ್ಲಾಸ್ಮಾ ಲೆವೆಲ್ ಪ್ಲೇಟ್ಲೆಟ್ಸ್ ಕಡಿಮೆ ಆಯಿತು ಅಂದರೆ ಮತ್ತೆ ಅವು ಜಾಸ್ತಿ ಆಗೋದು ಬಹಳ ಕಷ್ಟ ಆಗುತ್ತೆ. ಕೇಳಿದ್ರಲ್ಲ, ಟಿ ವಿಲಿ ನ್ಯೂಸಲ್ಲೆಲ್ಲ ಕೇಳಿರ್ತೀರಿ, ಡೆಂಗು ಬಂತು, ಸಣ್ಣ ಬಾಲಕಿ ಹೋದ್ಲು, ಸಾವಿನ ಸಂಖ್ಯೆ ಇಷ್ಟಾಯಿತು, ಸಾವಿನ ಸಂಖ್ಯೆ ಅಷ್ಟಾಯಿತು, ಅಷ್ಟು ಜನ ಡೆಂಗಿ ಜ್ವರದಿಂದ ಬಳಲ್ತಾ ಇದ್ದಾರೆ, ಅಷ್ಟು ಕೇಸ್ ರಿಜಿಸ್ಟರ್ ಆಗಿದ್ದಾವೆ ಅಂತ. ಇವೆಲ್ಲ ಯಾಕೆ ಆಗ್ತವೆ ಅಂದರೆ ನಮ್ಮ ಇಗ್ನೋರೆನ್ಸ್, ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ದಯವಿಟ್ಟು ನೆಗ್ಲೆಕ್ಟ್ ಮಾಡಕ್ಕೆ ಹೋಗಬೇಡಿ, ಆದಷ್ಟು ಹುಷಾರಾಗಿರಿ. ಫಸ್ಟ್ ನೀವು ನಿಮ್ಮ ಫಸ್ಟ್ ಏಡ್ ಏನು ಅಂದರೆ, ಫಸ್ಟ್ ಡಾಕ್ಟರ್ ಹತ್ರ ಹೋಗೋದೇ ಫಸ್ಟ್ ಏಡ್ ನಿಮ್ಮದು. ಸುಮ್ಮನೆ ಗುಳಿಗೆ ತೊಗೊಂಡು ಒಂದು ಮಲ್ಕೊಂಡ್ಬಿಟ್ಟೆ, ಅತಿಯಾಗಿ ಜ್ವರ ಬಂತು ಅಂದರೆ ಆಮೇಲೆ ಕಂಟ್ರೋಲ್ ಬರಲ್ಲ. ಡಾಕ್ಟ್ರ್ ಹೇಳ್ತಾರೆ ನಿಮಗೆ, ಒಂದು ಬ್ಲಡ್ ಟೆಸ್ಟ್ ಮಾಡ್ಸಮ್ಮ ಒಂದು ಅಂತ ಹೇಳಿದ್ರೆ, ಏ ಬಿಡಿ ಡಾಕ್ಟ್ರ್ ಏನಂತೆ, ಸಣ್ಣ ಸಣ್ಣ ಜ್ವರಕ್ಕೆಲ್ಲ ಬ್ಲಡ್ ಟೆಸ್ಟ್ ಮಾಡ್ದ ಅಂತ ನೀವು ಇಗ್ನೋರ್ ಮಾಡಿದಾಗ ಅದು ವಿಪರೀತಕ್ಕೆ ಟರ್ನ್ ಆಗುತ್ತೆ. ನೀವು ನಿಮ್ಮ ಫ್ಯಾಮಿಲಿ ಡಾಕ್ಟರ್ನ ಮಾತು ಸ್ವಲ್ಪ ಕೇಳಿ. ಏನು ಹೇಳಿ ಮಾತು ಕೇಳಲೇಬೇಕು. ಅಕ್ಕಪಕ್ಕ ಸ್ವ ಮನೆ ವಾತಾವರಣವನ್ನು ಚೆನ್ನಾಗಿಟ್ಕೋಬೇಕು. ಚಿಪ್ಪು ಅಲ್ಲಲ್ಲೇ ಕೊಬ್ಬರಿ ತುರಿ ಚಟ್ನಿ ಮಾಡಿದ ತಕ್ಷಣ ಏನು ಮಾಡ್ತೀರಿ, ಕೊಬ್ಬರಿ ತುರ್ಕೊಂಡು ಚಿಪ್ಪನ್ನ ಬಿಸಾಕ್ಬಿಡ್ತೀರಿ. ಎಲ್ಲ ಹಾಕ್ತೀರಿ ಡಸ್ಟ್ಬಿನ್. ಬರ್ತಾರೆ ನಿಮ್ಮೂರಲ್ಲಿ ಡಸ್ಟ್ಬಿನ್ ತೊಗೊಂಡು ಮನೆ ಮನೆ ಕಸ ಬರ್ತಾರ, ಅದಕ್ಕೆ ಹಾಕ್ರಿ. ಇಲ್ಲ ಆ ಚಿಪ್ಪನ್ನ ಹೊಡೆದು ನೀವು ನಿಮ್ಮ ಒಲೆ ಉರಿಸ್ತೀರಂದ್ರೆ ಒಲೆಗೆ ಹಾಕ್ಕೊಳ್ರಿ, ಉರುವಲಾಗತ್ತೆ. ಅದನ್ನೇನು ಮಾಡ್ತಾರೆ, ಅಲ್ಲೇ ಹಿಂದೆ ತಿಪ್ಪೆಗೆ ಎಸ್ದು ಬಿಡ್ತಾರೆ, ಅದರಲ್ಲಿ ನೀರು ತುಂಬಿಕೊಂಡಿರುತ್ತೆ. ಆ ನೀರು ಅಲ್ಲೇ ಕಲೆಕ್ಟ್ ಆಯಿತು ಅಂದ್ರೆ ಅದರೊಳಗೆ ಸೊಳ್ಳೆಗಳು ಕೂತ್ಕೊಂಡು ಸೊಳ್ಳೆಗಳ ತಾಣ ಆಗಕ್ಕೆ ಶುರು ಆಗುತ್ತೆ. ಗೊತ್ತಾಯ್ತಲ್ಲ? ಆದಷ್ಟು ಚಿಪ್ಪು, ಟೈರು, ನಿಮ್ಮ ಮನೇಲಿ ಬೈಕ್ ಇರಬೇಕು, ಪಂಚರಾಗಿ ಟೈರ್ಗಳು, ಹಳೆ ಟೈರ್ಗಳು ಇನ್ನೊಂದ್ಸರಿ ಯೂಸ್ ಆಗುತ್ತೆ ಅಂತ ಇಟ್ಟಿರ್ತಾರೆ. ಅಥವಾ ಮಕ್ಕಳು ಓಡಾಡಿಸ್ತಾರಲ್ಲ ಟೈರು, ಆಡ್ತಾರೆ ಮಕ್ಕಳು, ಟೈರ್ ಇಟ್ಕೊಂಡು ಆಡ್ತಾರೆ, ಮಳೆ ನೆನ್ಕೊಂಬರ್ತಾರೆ, ಒಂದು ಕಡೆ ಒಗ್ದಿರ್ತಾರೆ, ಅದರೊಳಗೆ ನೀರು ಕಲೆಕ್ಟ್ ಆಗಿಬಿಟ್ಟಿರುತ್ತೆ. ಈಗ ಮಳೆಗಾಲದಲ್ಲಿ ಯಾರು ಟೈರ್ ಮುಟ್ಟಲ್ಲ ಈಗ ಮಕ್ಕಳು, ಬೇಸಿಗೆ ಕಾಲದಲ್ಲಿ ಹಿಡ್ಕೊಂಡು ಓಡ್ತಾರೆ, ಹೌದಾ? ಮಳೆಗಾಲದಲ್ಲಿ ಓಡ್ತಾರ, ಅವು ಅಲ್ಲೇ ಬಿದ್ದಿರ್ತವೆ, ಅದರೊಳಗೆ ಸೊಳ್ಳೆಗಳು ಬೆಳೆಯೋಕೆ ಶುರು ಆಗ್ತವೆ. ಹಾಗಾಗಿ ಎಲ್ಲದನ್ನ ಸ್ವಚ್ಛವಾಗಿ ಇಟ್ಕೊಳ್ಳಿ, ಗೊತ್ತಾಯ್ತಲ್ಲ? ಅದಕ್ಕಿಂತ ಇಂಪಾರ್ಟೆಂಟ್ ಇವತ್ತು ನಾನು ನಿಮ್ಮ ಹತ್ರ ಮಾತಾಡೋಕೆ ಯಾಕೆ ಬಂದಿದ್ದೀನಿ ಅಂದರೆ, ಒಂದು ಡೆಂಗೂದಾಯಿತು, ಡೆಂಗು ಬಗ್ಗೆ ಎಚ್ಚರ ವಹಿಸಬೇಕು. ಎಲ್ಲ ಮನೆ ಕಸ ಎಲ್ಲ ಕ್ಲೀನಾಗೆಲ್ಲ ಸಾರ್ಟ್ ಔಟ್ ಮಾಡಬೇಕು.